ಧರ್ಮಸ್ಥಳದ ವಿಚಾರ ಪೂರ ಸರ್ಕಾರದ ಷಡ್ಯಂತರ, ಹಿಂದೂ ಧರ್ಮದ ಮೇಲೆ ಮಾಡಿದಂಥ ಒಂದು ದಾಳಿ. ಬಟ್ ಭಾಳ ಮೂರ್ಖತನದ ಪರಮಾವಧಿ. SIT ರಚನೆ ಮಾಡಿದ್ದು ಯಾವನೋ ಒಬ್ಬ ಅನಾಮಿಕ ಹೇಳ್ತಾನೆ ಅಂತೇಳಿ ಅವನು ಹೇಳಿದಲ್ಲೆಲ್ಲ ಅಗಿಯತ್ತಾ ಹೋಗಿದಾರಲ್ಲ, ಅದಕ್ಕಿಂತ ದೊಡ್ಡ ಮೂರ್ಖತನ ಯಾವುದೂ ಇಲ್ಲ. ಅವನು ಹೇಳ್ತಾನೆ 30 ಅಡಿ ಕೆಳಗೆ ಹಾಕಿದ್ದೆ ಅಂತ. 30 ಅಡಿ ಕೆಳಗೆ ಒಬ್ಬ ಮನುಷ್ಯ ಅಗದು ಹಾಕ್ಲಿಕ್ಕೆ ಸಾಧ್ಯತೆ, ಅಷ್ಟು ತಲೆ ಬೇಡವ ಅಧಿಕಾರಿಗಳಿಗೆ? ಅದು ಯೋಚನೆ ಮಾಡ್ದೇ ಹೇಳಿದಲ್ಲೆಲ್ಲ ಅಗಿತಾ ಹೋಗಿದ್ದು. ಉದ್ದೇಶ ಏನು ಅಂದರೆ, ಒಂದು ಬೇರೆ ಧರ್ಮದವ್ರನ್ನ ತುಷ್ಟೀಕರಣ ಮಾಡಲಿಕ್ಕೆ ಮತ್ತು ಹಿಂದೂ ಧರ್ಮದ ಮೇಲೆ ಒಂಥರ ಕಂಡೆಮ್ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಅದರ ಜೊತೆಗೆ ನಾನು 30ನೇ ಜುಲೈದಲ್ಲಿ ಕಾಮೆಂಟ್ ಮಾಡಿದ್ದೆ, ಇನ್ಸ್ಟಾದಲ್ಲಿ ಹಾಕಿದ್ದೆ, ಯಾವೊಬ್ಬ ಅನಾಮಿಕ ವ್ಯಕ್ತಿ ಹೇಳಿಕೆ ಕೊಟ್ಟಿದ್ದಾನೆ, ಅವನು ಮಾನಸಿಕವಾಗಿ ಸ್ವಸ್ಥನಾಗಿದ್ದಾನೋ ಇಲ್ಲೋ ಅದನ್ನು ಪರೀಕ್ಷೆ ಮಾಡಿ ತನಿಖೆ ಮಾಡಬೇಕು ಅಂತ. ಆದರೆ ಅದೆಲ್ಲದರ ಬಗ್ಗೆ ತಲೆ ಕೆಡಿಸ್ಕೊಳ್ದೇ ಇರೋ ಸರ್ಕಾರ ಈಗ 25 ದಿವಸಗಳ ನಂತರ ಈಗ ಅವ್ರಿಗೆ ಜ್ಞಾನೋದಯ ಆಗಿದೆ, ಅವ ತಪ್ಪು ಮಾಡಿದ್ದಾನೆ ಅಂತೇಳಿ ಈಗ ಅವನ ಬಗ್ಗೆ ಪೂರ್ವಾಪರ ಯೋಚನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಮೂರ್ಖತನದ ಪರಮಾವಧಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಈ ಸರ್ಕಾರ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿ ಎದ್ದಿದೆ. ಅವರ ದಿವಾಳಿತನ ಮುಚ್ಕೊಳ್ಳಿಕ್ಕೆ ತಿಂಗಳಿಗೆ ಒಂದೊಂದು ಇನ್ಸಿಡೆಂಟ್ಗಳನ್ನು, ಒಂದೊಂದು ವಿಷಯಗಳನ್ನು ಕೆದಕಿ, ಒಂದು ತಿಂಗಳು ಜಾತಿ ಗಣತಿ ಅಂತಾರೆ, ಒಂದು ತಿಂಗಳು ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ, ಒಂದು ತಿಂಗಳು ಆಗಸ್ಟ್ ಕ್ರಾಂತಿ ಅಂತಾರೆ, ಇನ್ನೊಂದು ಕಡೆಗೆ ಅನಾಮಿಕ ಅಂತಾರೆ. ಈಗ ಮಾಡ್ಕೊಂಡು ದಿನಗಳ ಕಳ್ಕೊಂಡು ಜನರ ಮೂಡನ್ನು, ಜನರ ಭಾವನೆಗಳನ್ನು ಬೇರೆ ಕಡೆ ತಿರುಗಿಸ್ಲಿಕ್ಕೆ ಮಾಡಿದಂಥ ಒಂದು ಸರ್ಕಾರದ ಷಡ್ಯಂತ್ರ ಇದು. ಮುಖ್ಯಮಂತ್ರಿಗಳ ಸರ್ಕಾರದ ಒಂದು ದಿವ್ಯ ನಿರ್ಲಕ್ಷ್ಯ ಇದು. ಉದ್ದೇಶಪೂರ್ವಕವಾಗಿ ಹಿಂದೂ ಧರ್ಮದ ಸ್ಥಳಗಳನ್ನು ಇವತ್ತು ಕೆಟ್ಟ ಹೆಸರು ತರಬೇಕು, ಕಳಂಕ ತರಬೇಕು ಅನ್ನುವಂಥ ಕೆಲಸ ಅವ್ಯಾಹಿತವಾಗಿ ನಡೀತಾ ಇದೆ. ತಿರುಪತಿಯಲ್ಲೂ ಇದೇ ಆಯಿತು, ಶಬರಿಮಲೆಗೂ ಆಯಿತು, ಶನಿ ಸಿಂಗಾಪುರಕ್ಕೂ ಆಯಿತು, ಈಗ ಧರ್ಮಸ್ಥಳಕ್ಕೂ ಬೆನ್ನಾಕೊಂಡಿದ್ದಾರೆ. ಇದನ್ನು ಹಿಂದೂಗಳು ತೀವ್ರವಾಗಿ ನಾವು ಇದನ್ನು ಖಂಡಿಸ್ತೇವೆ.
ಸರ್, ಈಗ DK Shivakumar ಯಾಕೋ ಸಾಫ್ಟ್ ಹಿಂದುತ್ವ ತೋರ್ತಾ ಇದಾರೆ. ಸದನದಲ್ಲಿ RSS ಗೀತೆ ಆಡ್ತಾರೆ, BL Santosh ಬಗ್ಗೆ ಒಂದು ಸಾಫ್ಟ್ ಕಾರ್ನರ್ ತೋರಿಸ್ತಾರೆ. ಏನ್ ಸರ್ ಈ ತರ?
ನೀವು ಅವ್ರನ್ನೇ ಹೋಗಿ ಕೇಳಬೇಕು, ಯಾಕೆ ಇದ್ದಕ್ಕಿದ್ದ ಹಾರ್ಡ್ ಬಂಡೆ ಸ್ಮೂತ್ ಆಗಿದೆ ಅಂತ ನೀವು ಅವ್ರನ್ನೇ ಕೇಳಿದ್ರೆ ಗೊತ್ತಾಗುತ್ತೆ. ಬಂಡೆ ಕರಿಗೋಯ್ತಾ ಅಥವಾ ಏನು ಅಂತ ಉಲ್ಟು ಬೀಳ್ತಾ ಇದೆಯಾ ಏನು ಅಂತ ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ.
ದಲಿತರ ವಿಚಾರ ಸಂಬಂಧಪಟ್ಟಂಗೆ SCP TSP ವಿಚಾರದಲ್ಲಿ ಬಿಜೆಪಿ ಅವರು ಮೊಸಳೆ ಕಣ್ಣೀರು ತೋರಿಸ್ತಾ ಇದ್ದಾರೆ. ಬಿಜೆಪಿ ಅವರು ಮೊಸಳೆ ಕಣ್ಣೀರು ತೋರಿಸ್ತಾರೆ ದಲಿತರ ವಿಚಾರ ಸಂಬಂಧಪಟ್ಟಂಗೆ SCP TSP ವಿಚಾರದಲ್ಲಿ ಅಂತ ಬಿಟ್ಟು ಸಿದ್ದರಾಮಯ್ಯ ಹೇಳ್ತಾರೆ.
ಈಗ 189 ಕೋಟಿ ಲೂಟಿ ಮಾಡಿದ್ಯಾರು? ಕಾಂಗ್ರೆಸ್ ಸರ್ಕಾರ. ಎಷ್ಟೇ ಹಣವನ್ನು ಲೂಟಿ ಮಾಡಿದ್ದಾರೆ. ನಾವು ಮೀಸಲಾತಿಯನ್ನು ಸದಾಶಿವ ಆಯೋಗದ ಪ್ರಕಾರ ಮೀಸಲಾತಿ ಕೊಟ್ಟದ್ದನ್ನು ಬದಲಾವಣೆ ಮಾಡಿ ಇವತ್ತು ನಾಗಮೋಹನ್ ದಾಸ್ ವರದಿ ಅಂತೇಳಿ, ನಾಗಮೋಹನ್ ದಾಸ್ ವರದಿನೂ ಇಲ್ಲ, ಏನೂ ಇಲ್ಲ, ತಮ್ಮ ಮನಸ್ಸಿಗೆ ತಿಳಿದಂಗೆ ಏನು ಮಾಡಿಕೊಂಡು ಇವತ್ತು ದಲಿತರನ್ನು ದಾರಿ ತಪ್ಪಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ.
ಕಣ್ಣೀರು ಅನ್ನೋದು ಒಂದು ವಿಚಾರ ಸರ್. ಮೊಸಳೆ ಕಣ್ಣೀರು ಬಿಜೆಪಿ ಅವ್ರದ್ದು, ಅವ್ರು ಏನು ಕೂಡ ಸಾಧನೆ ಇಲ್ಲ ದಲಿತರ ವಿಚಾರದಲ್ಲಿ ಅಂತ ಅವ್ರ ವಿಚಾರ.
ಅವ್ರಿಗೆ ಯಾವ ಕಣ್ಣೀರು ಬರೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಕಣ್ಣೀರೇ ಬರೋದಿಲ್ಲ. ಕಣ್ಣೀರು ನೋಡಿದ್ದೆಲ್ಲ ಮೊಸಳೆ ಕಣ್ಣೀರು ಅಂತ ಹೇಳ್ತಾರೆ. ಹೃದಯ ಇದ್ದರೆ ಕಣ್ಣೀರು ಬರ್ತದೆ, ಅವ್ರಿಗೆ ಹೃದಯನೇ ಇಲ್ಲ. ಹಾಗಾಗಿ ಬೇರೆಯವ್ರ ಕಣ್ಣೀರೆಲ್ಲ ಅವ್ರಿಗೆ ತಪ್ಪಾಗಿ ಕಾಣ್ತಾ ಇದೆ.
ಬಿಜೆಪಿ ಅವರು
ಅದು
ಬಿಜೆಪಿ ಮಾಡಿಸಿದ್ದಾರೆ ಅಂತ.
ಮಾಡಿಸಿದ್ದಾರೆ ಅಂತ ಹೇಳ್ತಾರೆ.
ಅಲ್ರಿ, BJP ದುಡ್ಡು ಅದು. ದುಡ್ಡಿದ್ದದ್ದು ಯಾರ್ದಪ್ಪ? BJPದ. BJP ಅವರೇನು ದುಡ್ಡಿಟ್ಟು ಪಪ್ಪಿ ಮೇಲೆ ದಾಳಿ ಮಾಡಿಸಿದ್ದಾರೆ? ಏನಿಲ್ಲ. ಸರ್ಕಾರ, ಕೇಂದ್ರ ಸರ್ಕಾರ ಇಡೀ ದಾಳಿ ಮಾಡಿದೆ, ಹಣ ಸಿಕ್ಕಿದೆ. ಅಲ್ಲಿ ಏನು ಸಿಕ್ಕದೇ ಇದ್ದಾಗ ಇವರು ಆಪಾದನೆ ಮಾಡಿದರೆ ಏನೋ ಹೌದಂತ ಹೇಳ್ಬೋದಾಗಿತ್ತು. ಬಂಗಾರದ ಗಟ್ಟಿಗಳು ಸಿಕ್ಕವೆ, 12 ಕೋಟಿ ರೂಪಾಯಿ ಹಣ ಸಿಕ್ಕಿದೆ ಅಂದರೆ ಅದಕ್ಕೆ BJP ಮೇಲೆ ಹಾಕ್ತೀವಿ. ಎಲ್ಲದಕ್ಕೂ BJP. ಯಾವ್ದಾದ್ರು ದಾರಿಯಲ್ಲಿ ಚಂದ ಕಾಣ್ತು ಅಂತ ಹೇಳಿದ್ರೆ ನಮ್ಮದು, ಅದು ಸರಿ ಕಾಣಲಿಲ್ಲ ಅಂದರೆ ಅದು BJP ಅವ್ರದ್ದು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಭಾಳ ಹೇಳ್ಬೇಕು ಅಂದರೆ ದಾರಿಯಲ್ಲಿ ಯಾವ್ದಾದ್ರು ಚೆನ್ನಾಗಿರೋ ಮಕ್ಕಳಿದ್ದು ನಮ್ಮ ಅಂತಾರೆ, ಚೆನ್ನಾಗಿಲ್ಲ ಅಂದು BJP ಅಂತ ಹೇಳ್ತಾರೆ.